ಸರ್, ನಾನು ಹೇಳೋದು ಏನು ಅಂದ್ರೆ, ಈಗ ಹೊರಗಡೆ ಎಲ್ಲೂ ಹೋಗ್ಬೇಕಾಗಿಲ್ಲ. ಒಂದು ಈಗ ಹೋಗೋದು, ಅಪ್ಪ ಅವನ್ ಬಿಟ್ಟು ಹೋಗೋದು ಇವೆಲ್ಲ ಮಾಡ್ತಾರಲ್ಲ, ಈಗ ಆ ಥರ ಏನು ಹೋಗ್ಬೇಕಾಗಿಲ್ಲ. ಒಂದಿಷ್ಟು ಜಮೀನು ಅಂತ ಇದ್ಮೇಲೆ ಈ ಕೋಳಿ, ಕುರಿ, ಮೀನು ಇವೆಲ್ಲ ಮಾಡ್ಕೊಂಡು ಈ ಬೆ ಸಮಗ್ರ ಕೃಷಿ ಮಾಡ್ಕೊಂಡ್ರೆ ಎಲ್ಲಾದ್ರಲ್ಲೂ ಖರ್ಚು ಬರ್ತಾ ಇರುತ್ತೆ. ಈಗ ನನ್ನ ಉದ್ದೇಶ ಅಷ್ಟು. ಈಗ ಬಾಳೆ ಮಾಡಿದೀನಿ, ಅಡಿಕೆ ಮಾಡಿದೀವಿ, ಒಂದು ಇದ್ ಮಾಡಿದೀವಿ, ಇಲ್ಲೇ ಬೆಳ್ಕತ್ತೀವಿ ತರಕಾರಿನ. ಲಾಸ್ ಯಾವಾಗ ಬರುತ್ತೆ ಅಂದ್ರೆ, ನಾವು ಸುಮ್ನೆ ಸೋಪರ್ ಹಾಕೋದು, ಜಾಸ್ತಿ ಯಥೇಚ್ಛವಾಗಿ ಮಾಡೋದು, ಮಾಡಿ ಏನೋ ಒಂದು ಬೆಳೆ ಒಂದೇ ಬೆಳೆ ಬೆಳೆಯೋದು, ಅದ್ರಿಂದ ಲಾಸ್ ಬರುತ್ತೆ ಅಂತ ಇದು ಮಾಡ್ತೀವಿ ಸರ್. ನಾವು ಆಗ್ಲೇ ಹೇಳ್ದಂಗೆ ಈಗ ಕೊಬ್ಬರಿ ಹಾಕೊಂಡಿದೀನಿ. ಈಗ ತೆಂಗಿನ ಮರ ಕೊಬ್ಬರಿ ಹಾಕ ಇದು ಏನು ಅಂದ್ರೆ ಮರಗಳು ಹಾಳಾಯ್ತವೆ ಅನ್ನೋ ಒಂದ್ ಇದಕ್ಕೆ ಎಳ್ನೀರ್ ಕೊಟ್ರೆ ಆ ಇದಕ್ಕೆ ನಾವು ಕೊಬ್ಬರಿ ಹಾಕೊಂಡು ಇದ್ ಮಾಡ್ತಾ ಇದ್ನಿ. ಆಮೇಲೆ ಒಂದ್ ಸತಿ ದುಡ್ಡಿಗೆ ದುಡ್ಡು ಸಿಗೋ ಒಂದು ಇದು ಈಗ ಎಳ್ನೀರಲ್ಲಿ ಸಿಗಲ್ಲ. ಎಳ್ನೀರಲ್ಲಿ ಚಿಲ್ ಚಿಲ್ಲಾಗಿ ಸಿಗುತ್ತೆ, ಎರಡ್ ತಿಂಗಳಿಗೆ ಒಂದ್ಸತಿ ಈ ತರ ಸಿಗುತ್ತೆ. ಈಗ ನಮ್ಗೆ ಸಮಗ್ರ ಕೃಷಿ ಮಾಡಿರೋದ್ರಿಂದ ಒಂದು ಖರ್ಚನ್ನ ಅದರಲ್ಲಿ ನಿಭಾಯಿಸ್ಕೊಂಡು ಇದು ಉಳಿತಾಯಕ್ಕೋಸ್ಕರ ಮಾ ನಾವು ಕೊಬ್ಬರಿ ಇದ್ ಮಾಡ್ತಾ ಇದೀವಿ. ಆಮೇಲೆ ಮರನೂ ಅಷ್ಟೇ, ಮರ ಬೇಗ ಹಾಳಾಯ್ತವೆ ಅನ್ನೋ ಒಂದು ಉದ್ದೇಶ, ಚೆನ್ನಾಗಿ ಇರುತ್ತೆ. ನಮ್ಗೂ ಒಂದು ಜಮೀನೊಳಗೆ ಹೋದ್ರೆ ಒಂದು ತೃಪ್ತಿ ಇರುತ್ತೆ.
ಎಳ್ನೀರ ಕಾಣ್ಬೇಕು.
ಎಳ್ನೀರ್ ಹಾಕೊಂಡ್ರೆ ಒಂದು ತೃಪ್ತಿ ಇರುತ್ತೆ, ಬೆಳೆ ಚೆನ್ನಾಗಿದ್ರೆ. ಆ ಉದ್ದೇಶಕ್ಕೆ ನಾವು ಎಳ್ನೀರ್ ಕೊಡಲ್ಲ ಸರ್. ಈಗ ಎಳ್ನೀರಲ್ಲಿ ಈಗ ಕೇಡು ಅದು ಇದು ಸೋಡಿ ಅಂತ ತೆಗಿತಾರೆ. ಈಗ ಅದ್ರ ಬದ್ಲಿಗೆ ಈಗ ಇದು ಹಾಕಿದ್ರೆ ದಪ್ಪನದೇ ಬರ್ಲಿ ಸಣ್ಣದೇ ಬರ್ಲಿ ಯಾವ ಸೋಡಿ ಇಲ್ಲ ಏನಿಲ್ಲ. ಈಗ ತೂಕ ಈ ಕ್ವಿಂಟಾಲ್ಗೆ ಲೆಕ್ಕದಲ್ಲಿ ಇದ್ ಮಾಡ್ತೀವಿ. ಈಗ ಹೊಡ್ಕೊಂಡು ಹೋಗ್ತೀವಿ, ಯಾವ್ದು ವೇಸ್ಟ್ ಆಗಲ್ಲ. ಹೊಡ್ಕೊಂಡು ಹೋಗ್ತೀವಿ, ಮಾರ್ಕೆಟಿಗೆ ಬಿಡ್ತೀವಿ, ಒಂದ್ಸತಿ ಅಮೌಂಟ್ ಸಿಗುತ್ತೆ. ಈಗ ಅಲ್ಲಿ ಈಗ ಎಳ್ನೀರು ಸೋಡಿ ತೆಗೆಯೋದು ಅವು ಇವು ಅಂತ ಅಂದ್ರೆ ಅಲ್ಲಿ ಹೋಯ್ತು. ಈಗ ನೂರಕ್ಕೆ ಎಂಟು, ಒಂದೊಂದ್ ಕಡೆ ಆರ್ ತೆಗಿತಾರೆ, ಒಂದೊಂದ್ ಕಡೆ ಎಂಟು ತೆಗಿತಾರೆ, ಒಂದ್ ಕಡೆ ಹತ್ತು ತೆಗಿತಾರೆ. ಈಗ ಹತ್ತು ಅಂದ್ರೆ ಸಾವಿರಕ್ಕೆ ನೂರ್ ಕಾಯಿ ಹೋಯ್ತು. ಸಾವಿರಕ್ಕೆ ನೂರ್ ಕಾಯಿ ಅಂತ ಅಂದ್ರೆ ಸಾವಿರಕ್ಕೆ ಒಂದ್ ಕ್ವಿಂಟಾಲ್ ಬರೋತಕ್ಕೆ ಆ, ಇನ್ನು ಒಳಗ್ ಬರುತ್ತೆ. ಅದೇ ಈಗ ನಮ್ಗೆ ಈಗ ಹೆಂಗೆ ಹೋದ್ರು ಒಂದು ಎಪ್ಪತ್ತು ಒಂದು ಎಂಬತ್ತು ಬರುತ್ತೆ. ಒಂದು ಎಪ್ಪತ್ತು ಅಂದ್ರೆ ಈಗ ಸೋಡಿ ಲೆಕ್ಕ ಹಾಕೊಂಡು ಹೋದ್ರೆ ಎರಡ್ ಕ್ವಿಂಟಾಲ್ ಲೆಕ್ಕಕ್ಕೆ ಹೋಗುತ್ತೆ. ಈಗ ಕಾಯಿ ಕೊಟ್ರೆ ಒಂದು ಎಪ್ಪತ್ತು ಇಲ್ಲ ಒಂದೂವರೆ ಲೆಕ್ಕಕ್ಕೂ ಸಿಗಲ್ಲ.
ಮರನೂ ಹೋಯ್ತು, ಈ ಕಡೆ
ಮರನೂ ಹೋಯ್ತು, ಇನ್ ಮತ್ತಿನ್ನ ಇದು ಆಯ್ತು, ಬೆಳೆನೂ ಇದಾಯ್ತು.
ಒಂದೇ ಬೆಳೆಗಳು ಸ್ವಲ್ಪ
ಆಮೇಲೆ ದುಡ್ಡು ಅಮೌಂಟು ಒಂದ್ ಸತಿ ಸಿಗಲ್ಲ, ಇದಾದ್ರೆ ಒಂದ್ ಸತಿ ಸಿಗುತ್ತೆ.
ಅದರಿಂದ
ಆದ್ರಿಂದ ನಾನು ಈ ತರ ಇದ್ ಮಾಡ್ ಕೊಬ್ಬರಿಗೆ ಇದ್ ಮಾಡ್ತಾ ಇದ್ನಿ.
ಆದಷ್ಟು ಕೊಬ್ಬರಿಗೆ ಇದು ಮಾಡ್ತಾರೆ.
ಇನ್ನು ಇವ ಎಲ್ಲ ಮಾಡ್ಬೇಕು. ಈಗೀಗ ಇದ್ ಮಾಡ್ತಾ ಇದೀನಿ, ಒಂದೊಂದ್ ಒಂದೊಂದ್ ಮಾಡ್ಕೊಂಡು ಹೋಯ್ತಾ ಇದೀನಿ ಸರ್. ನೋಡಿ, ಕೊಬ್ಬರಿ ಅಲ್ಲಿ ಸುಲ್ದಿದ್ದು ಅದು ಇಲ್ಲಿಗೆ ಹಾಕೊಂಡಿದೀನಿ. ಇವಾಗ ಏನ್ ಇವತ್ತೇ ಹೊಡಿಬೇಕು ನಾಳೆನೆ ಹೊಡಿಬೇಕು ಅನ್ನೋದೇನಿಲ್ಲ. ಈಗ ನಮ್ಗೆ ಯಾವಾಗ ರೇಟ್ ಸಿಗುತ್ತೆ ಅವಾಗ ಹೊಡ್ಕೊಂಡು ಮಾರ್ಕೆಟಿಗೆ ಬಿಡ್ತೀವಿ.
ಸರ್, ಸುಲಿದು ಹಾಕೊಂಡಿದ್ರಲ್ಲ, ಏನು ಹಾಳಾಗಲ್ವಾ?
ಇಲ್ಲ, ಇದು ಒಂದು ತಿಂಗಳು ಒಂದೂವರೆ ತಿಂಗಳು ಇಟ್ಕೊಂಡ್ರೆ ಏನ್ ತೊಂದ್ರೆ ಏನಿಲ್ಲ.
ಹೌದಾ?
ಒಟ್ಟು ನೆನಿಬಾರ್ದು.
ಹಾ, ಓಕೆ. ಅದರಿಂದ ಒಂದೇ ಸಲ ಕೆಲಸ ಒಂದೇ ಸಲ ಅಟ್ ಎ ಟೈಮ್ ಮುಗಿಸೋ ಕೆಲಸ ಟೈಮ್ ಸೇವ್ ಆಗುತ್ತೆ ಅಂತ ಮಾಡ್ಕೊಂಡಿದ್ದೀರಾ?
ಹ್ಮ್ ಹ್ಮ್ ಟೈಮ್ ತಗೊಳುತ್ತೆ. ಈಗ ಅಲ್ಲಿ ಮಳೆ ಬಂತು ಒಂದ್ ಇನ್ನೂ ಶೆಡ್ ಎಲ್ಲ ರೆಡಿ ಮಾಡ್ಬೇಕು, ಮತ್ತೆ ಲೇಬರ್ ಸಿಗಲ್ಲ, ಅವೆಲ್ಲ ಸಮಸ್ಯೆ ಇರ್ತವೆ.
ಹ್ಮ್ ಹ್ಮ್
ಆ ಉದ್ದೇಶಕ್ಕೆ ಒಂದ್ಸತಿ ಸುಲ್ಸಿ ಹಾಕಿಬಿಟ್ರೆ ನಾವ್ ಯಾವಾಗ್ಲಾರು ಒಂದ್ ಟೈಮಲ್ಲಿ ಹೊಡ್ಕೋಬಹುದು.
ಸುಮಾರು ಎಷ್ಟು ಬರುತ್ತೆ ಸರ್ ಇಲ್ಲಿ ಕೊಬ್ಬರಿ?
ಸರ್, ಇಲ್ಲಿ ಒಂದ್ ಹತ್ತರಿಂದ ಹನ್ನೆರಡು ಸಾವಿರ ಇದೆ, ಹತ್ತರಿಂದ ಹನ್ನೆರಡು ಸಾವಿರ ಇದೆ ಸರ್.
ಹತ್ತರಿಂದ ಹನ್ನೆರಡು ಸಾವಿರ.
ನಾವೀಗ ಸಮಗ್ರ ಕೃಷಿ ಮಾಡಿರೋದ್ರಿಂದ ಈ ಕೋಳಿ ಸಾಕಿದೀವಿ. ಇನ್ನ ಈ ಕೋಳಿ ಸಾಕೋದ್ರಿಂದ ಜಮೀನ್ಗೂ ಒಂದು ಗೊಬ್ಬರ ಅನ್ನೋದು ಒಂದು ಇದಿರುತ್ತೆ. ಆಮೇಲೆ ನಮ್ಗೆ ಮ- ದಿನನಿತ್ಯ ಒಂದು ವ್ಯವಹಾರಕ್ಕೆ ಈಗ ಮನೆ ಮೇಂಟೆನೆನ್ಸ್ಗೆ ಇವೆಲ್ಲ ಒಂದು ಮೊಟ್ಟೆ ಸೇಲ್ ಮಾಡೋದು, ಆ, ಕೋಳಿ ಇವೆಲ್ಲ ಸೇಲ್ ಮಾಡ್ಕೊಂಡು ಹಂತ ಹಂತವಾಗಿ ಮಾಡ್ಕೊಂಡು ಹೋಗ್ಬೋದು, ಅವೆಲ್ಲ ಲೆವೆಲ್ ಮ್ಯಾನೇಜ್ ಮಾಡ್ಬೋದು. ಆಮೇಲೆ ಇನ್ನ ನಾವೇ ಈಗ ಒಂದು ತಿನ್ಬೇಕು ಅಂದ್ರೆ ಈಗ ಐನೂರು ಆರ್ನೂರು ರೂಪಾಯಿ ಕೊಟ್ಟು ತಂದು ತಿನ್ಬೇಕು. ಈಗ ನಾವು ನಮ್ದಾಗಿದ್ರೆ ನಾವ್ ಯಾವ ಅದೆಲ್ಲ ಖರ್ಚು ಉಳಿತಾಯ ಆಗುತ್ತೆ. ಮತ್ತೆ ಇನ್ನ ಮೊಟ್ಟೆ ತಿನ್ಬೇಕಾಗ್ಲಿ, ಒಂದ್ ಕೋಳಿ ತಿನ್ಬೇಕಾಗ್ಲಿ, ಅದರಿಂದ ನಾವು ಈ ತರ ಇದ್ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್ ಕೋಳಿ ಕೂಡ ಮಾರ್ತೀರಾ ಸರ್?
ಈಗ ಮೀನು ಅಷ್ಟೇ ಸರ್, ಮಾರ್ತೀನಿ.
ಕೋಳಿ ಮಾರ್ತೀರಾ ಹಿಂಗೆ?
ಈಗ ಇನ್ನೂ ಮಾರಿಲ್ಲ, ಒಂದೊಂದು ಹಂತ ಇನ್ನೂ ಜಾಸ್ತಿ ಮಾಡ್ಬೇಕು ಅಂತ ಒಂದ್ ಇದ್ ಮಾಡ್ಕೊಂಡಿದೀನಿ.
ಹ್ಮ್ ಹ್ಮ್ ಹ್ಮ್
ಮೊಟ್ಟೆ ಈಗ ಬ ಸ್ಟಾರ್ಟ್ ಆಗಿವೆ, ಮೊಟ್ಟೆ ಒಂದು ಇದ್ ಮಾಡ್ತಾ ಇದೀವಿ.
ಹ್ಮ್ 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 ಎಲ್ಲ ರೀತಿ ಸಾಕ್ತೀರಾ? ಹುಂಜ, ನಾಟಿ?
ಹಾ, ಹುಂಜ ಎಲ್ಲ ನಾಟಿ.
ಹಾಂ, ಪ್ಯೂರ್ ನಾಟಿ ಅಂತೀರಾ?
ಹ್ಮ್, ನಾಟಿ.
ಹಾಂ
ಈಗ ನಾವು ಮನೇಲೆ ಮರಿ ಮಾಡಿಸಿ, ನಾವು ಮಿಷಿನ್ ಗಿಷಿನಲ್ಲಿ ಇದ್ ಮಾಡಲ್ಲ, ಎಂತದು ಬರುತ್ತಲ್ಲ ಅವರಲ್ಲೆಲ್ಲ ಏನ್ ಇದ್ ಮಾಡಿಲ್ಲ.
ಹಾಂ ಹಾಂ ನ್ಯಾಚುರಲ್.
ಹಾ, ನ್ಯಾಚುರಲ್ ಆಗಿ ಬೆಳೆಸ್ಬೇಕು ಅಂತ ಒಂದಿದು.
ಹ್ಮ್ ಹ್ಮ್
ಈಗ ಮರಿ ಮಾಡಿಸಿ ನ್ಯಾಚುರಲ್ ಆಗಿ ಹೊರಗಡೆ ಆಡಕ್ ಬಿಟ್ಕೊಂಡು ಮಾಡ್ಬೇಕು ಅಂತ.
ಹ್ಮ್ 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 ಯಾವುದೇ ಈ ಮೈಸೂರು ನಾಟಿ ಆ ಥರ ಯಾವುದೇ ಮಿಕ್ಸ್ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಒಂದ್ ಆರ್ ಏಳು ಕೋಳಿದ್ದು, ಈಗ ಏಳು ಕೋಳಿಲಿ ಒಂದ್ ಅರವತ್ತು ಕೋಳಿ ಮಾಡಿದೀನಿ ಒಂದ್ ಎಂಟು ಇಂದ ಒಂಬತ್ತು ತಿಂಗಳಲ್ಲಿ.
ಹಾಂ ಹ್ಮ್
ಈ ವರ್ಷ ಒಂದು ನೂರೈವತ್ತು ಕೋಳಿ ಮಾಡ್ಬೇಕು ಅಂತ, ಅದನ್ನೇ ಜಾಸ್ತಿ ಮಾಡ್ಬೇಕು.
ಹ್ಮ್
ಯಾವತ್ತು ಬಂಡವಾಳ ಹಾಕೊಂಡು ಮಾಡಕ್ ಆಗಲ್ಲ, ಮಾಡಿದ್ರೆ ಲಾಸ್ ಆಗುತ್ತೆ.
ಹ್ಮ್
ಯಾ ನಾವೇ ಒಂದು ಒಂದು ಮಾಡ್ಕೊಂಡು ಅದ್ರಲ್ಲೇ ಬೆಳೆಯೋದ್ ನೋಡ್ಬೇಕು.
ಹ್ಮ್
ಆ ಉದ್ದೇಶಕ್ಕೆ ನಾನು ಆ ತರ ಮಾಡ್ತಾ ಇದ್ದೀನಿ,
ಹ್ಮ್ ಆದಷ್ಟು ಖರ್ಚಿಲ್ಲದೆ ತನ್
ಖರ್ಚಿಲ್ದೆ ಮಾಡ್ಬೇಕು ಅಂತ ಒಂದಿದು.
ಅದರಿಂದ ಬರೀ ನಾಟಿ ಕೋಳಿ ತಿಂದ್ರೆ ಸಾಕು.
ಹ್ಮ್, ನಾಟಿ ಕೋಳಿನೇ ಇದ್ ಮಾಡ್ಬೇಕು ಅಂತ. ಸರ್ ನೋಡಿ, ಈಗ ಕೋಳಿ ಮರಿ ಕೂರ್ಸ್ಬೇಕು, ಕಾವಿ ಕೂರ್ಸ್ಬೇಕು ಅಂತ ಅಂದ್ರೆ ಇವೆಲ್ಲ ಮಾಡಿದೀನಿ.
ಹ್ಮ್ ಹಾಂ
ಈ ತರ ಸಪ್ರೇಟ್ ಸಪ್ರೇಟ್ ಆಗಿ ಮಾಡೋದ್ರಿಂದ ಈ ಕೋಳಿ ಏನು ಅವು ಇವು ಬರೋಲ್ಲ, ಅವೆಲ್ಲ ಕಂಟ್ರೋಲ್ ಆಯ್ತವೆ.
ಹಾಂ ಓಹೋ.
ಮತ್ತೆ ಕಾಯಿಲೆ ಕಂಟ್ರೋಲ್ ಆಗುತ್ತೆ.
ಹ್ಮ್ ಹ್ಮ್
ಈಗ ಸಪ್ರೇಟ್ ಸಪ್ರೇಟ್ ಇದಾಗಿರುತ್ತೆ. ಮತ್ತೆ ಈಗ ಒಂದು ಕೂರ್ಸಿದ್ಮೇಲೆ ಇನ್ನೊಂದು ಕೂರ್ಸ್ಕೊತೀವಿ. ಈಗ ಮೊಟ್ಟೆ ಇಕ್ಕಕ್ಕೂ ಅಷ್ಟೇ, ಎಲ್ಲ ಒಂದೇ ತಕ್ಕ ಇದಾದ್ರೆ ಆ, ಇದ್ ಮಾಡ್ತವೆ. ಅದಕ್ಕೋಸ್ಕರ ನಾವು ಸಪ್ರೇಟ್ ಸಪ್ರೇಟ್ ಆಗಿ ಮಾಡ್ಬಿಟ್ಟಿದ್ವಿ.
ಸೊ ಇದಕ್ಕೆಲ್ಲ ಮೇವು ಯಾವ ರೀತಿ ಕೊಡ್ತೀರಾ ಸರ್ ಕೋಳಿಗೆ?
ಕೋಳಿಗೆ ಹಿಂಗೆ ರಾಗಿ, ಜೋಳ, ಆ ಭತ್ತ ಹಾಕ್ತೀನಿ, ಹಿಂಗೆ ಹಾಕ್ತೀನಿ.
ಹ್ಮ್ ಹಾಂ, ಪುರಿ ಕೂಡ ಹಾಕ್ತಿದ್ದೀರಾ?
ಹ್ಞೂ, ಪುರಿನು ಪ- ಪು- ಪುರಿ ಇವೆಲ್ಲ ಮೀನಿಗೆ ಇದ್ ಮಾಡಕ್ಕೆ ಹಾಕ್ತಾ.
ಹ್ಮ್
ನ್ಯಾಚುರಲ್ ಆಗಿ ಮಾಡ್ಬೇಕು ಅಂತ. ಈಗ ಫುಡ್ ಗಿಡ್ಡು ಬೇಡ ಅಂತ. ಈಗ ಫುಡ್ ಹಾಕಿ, ಕೋಳಿ ಫುಡ್ ಹಾಕಿ ಡೆವಲಪ್ ಮಾಡೋದು ಈಗ ಆ, ಮೂರ್ ಆ ವರ್ಷಕ್ಕೆ ಬರೋದ ಆರೇ ತಿಂಗಳಿಗೆ ಬರುತ್ತೆ ಅನ್ನೋದು ಅವೇನು ಬೇಡ. ನ್ಯಾಚುರಲ್ ಆಗಿ ಬಂದ್ರೆ ಈಗ ಏನಾರ ಲಾಸ್ ಆಯ್ತು ಅಂದ್ರೂ ಅದು ಕಂಡು ಬರಲ್ಲ.
ಈಗ ನಾವು ತಿನ್ನೋದು ಅದಕ್ಕೆ ಹಾಕೋಣ ಅಂತೀರಾ?
ಹಾ, ನಾವ್ ತಿನ್ನೋದ್ರಲ್ಲಿ ಅದಕ್ಕೆ ಹಾಕೋದು.
ಹ್ಮ್
ಈಗ ಲಾಸ್ ಆಯ್ತು ಅಂದ್ರೂ ಕಂಡು ಬರಲ್ವಲ್ಲ.
ಹ್ಮ್ ಹ್ಮ್
ಈಗ ಬಂಡವಾಳ ಹಾಕಿ ಲಕ್ಷಗಟ್ಲೆ ಬಂಡವಾಳ ಹಾಕಿ ಫುಡ್ಗೆ ಅದಕ್ಕೆ ಇದಕ್ಕೆ ಬಂಡವಾಳ ಹಾಕೊಂಡು ಮಾಡಿ ಸುಮ್ನೆ ಲಾಸ್ ಆಯ್ತೆ ಹೋಯ್ತು, ಕಾಯಿಲೆ ಬಂತು ಅಂದ್ರೂ ಅವಾಗ ಎಷ್ಟು ನುಕ್ಸಾನ್ ಆಗುತ್ತೆ.
ಹ್ಮ್ ಅದೇ.
ಅದನ್ನ ಅದ್ರ ಬಗ್ಗೆ ನಾನು ಇದ್ ಯೋಚನೆ ಮಾಡ್ಕೊಂಡು ಇದ್ ಮಾ ಈ ತರ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಅದೇ ದಿನ ದಿನನಿತ್ಯ ದಿನನಿತ್ಯ ಮೊಟ್ಟೆದ್ರಲ್ಲಿ ಕೂಡ ಆದಾಯ ಆಯಿತು.
ಹಂತ ಹಂತವಾಗಿ ಹೋಗ್ಬೇಕು ಅಂತ. ಹ್ಮ್, ಮೊಟ್ಟೆಲೂ ಆದಾಯ ಐತೆ.
ಇದು ನಾ ಅಂದ್ರೆ ಈಗ ನೀವು ಹೆಂಗಂದ್ರೆ ದಿನದ ಆದಾಯ, ವಾರದ ಆದಾಯ, ವರ್ಷದ ಆದಾಯ ಪ್ರತಿಯೊಂದು ಮಾಡ್ಕೊಂಡಿದ್ದೀರಾ?
ಹ್ಮ್, ಮಾಡ್ತೀವಿ. ಈ ಹೆಂಗೆ ಈಗ ಒಂದ ಐವತ್ತು ಅರವತ್ತಿದೆ ಹುಂಜ ಎಲ್ಲ ಸೇರಿ.
ಹ್ಮ್ ಹ್ಮ್
ವಾರದಲ್ಲಿ ಹೆಂಗೆ ಹೋದ್ರು ಒಂದು ಐವತ್ತರಿಂದ ಅರವತ್ತು ಮೊಟ್ಟೆ ಬರುತ್ತೆ.
ಹ್ಮ್
ಐವತ್ತರಿಂದ ಅರವತ್ತು ಮೊಟ್ಟೆಗೆ ಲೆಕ್ಕ ಹಾಕಿ ನಾ ಈಗ ಹೋಲ್ಸೇಲಲ್ಲಿ ಕೊಟ್ಟರು ಹದಿಮೂರು ರೂಪಾಯಲ್ಲಿ ಕೊಡ್ತಾ ಇದ್ದೀನಿ ವ್ಯಾಪಾರದಾರರಿಗೆ.
ಹ್ಮ್
ಹದಿಮೂರು ರೂಪಾಯಿ ಹದಿನೈದು ರೂಪಾಯಿ ಅಂತಾರೆ, ನಾವು ಅರ್ಧಕ್ಕೆ ಕೊಡ್ತಾ ಇಲ್ಲ, ಹದಿಮೂರು ರೂಪಾಯಲ್ಲಿ ಕೊಡ್ತಾ ಇದ್ದೀನಿ.
ಪ್ಯೂರ್ ನಾಟಿ ಮೊಟ್ಟೆ.
ಹಾಂ, ಪ್ಯೂರ್ ನಾಟಿ ಮೊಟ್ಟೆ ಹದಿಮೂರು ರೂಪಾಯಲ್ಲಿ ಕೊಟ್ಟರು ಅಲ್ಲಿಗೆ ಐವತ್ತು ಮೊಟ್ಟೆಗೆ ಎಷ್ಟಾಯ್ತು?
ಹ್ಮ್
ಆ ಲೆಕ್ಕದಲ್ಲಿ ನಮ್ಗೆ ಒಂದು ಈಗ ಏನೇ ಒಂದು ಮನೆಗೆ ಸಾಮಾನು ತರಬೇಕು ಅಂದ್ರು ಆ ಥರ ಮಾ ಅನುಕೂಲ ಆಗುತ್ತೆ ಅಂತ ಮಾಡ್ತಾ ಇದ್ದೀನಿ.
ಹ್ಮ್ ಅನುಕೂಲ ಆಗ್ತದೆ.
ಈಗ ಬಾಳೆನೂ ಅಷ್ಟೇ, ಕೋಳಿ, ಬಾಳೆ, ಮತ್ತಿನ್ನ ಮೀ ಇದು ಮೀನು ಇವೆಲ್ಲ ಒಂದು ಇದ್ರೆ ಒಂದು ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸರ್, ನಾವು ಆಗಲೇ ಹೇಳ್ದಂಗೆ ಈಗ ಆಡು ಈಗ ಗೊಬ್ಬರನೂ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಆಡು ತಂದಿದ್ದು, ಒಂದು ಆಡಿಂದ ಒಂದು ಆರು ಆಡು ಆಗಿದ್ದಾವೆ.
ಹ್ಮ್ ಹ್ಮ್
ಈಗ ನಾವು ಯಾವ್ದಾದ್ರು ಒಂದು ಸೇಲ್ ಮಾಡ್ತೀವಿ ಅಂದ್ರೆ, ಒಂದು ಕ ತೊಂದರೆ ಬಂತು ಅಂದ್ರೆ ಒಂದು ಸೇಲ್ ಮಾಡ್ಬೋದು.
ಹ್ಮ್ ಹ್ಮ್
ಈಗೇನು ಅಂತ ಇದಾಗಿ ಹಾಕಿಲ್ಲ.
ಹ್ಮ್
ಒಂದು ಹದಿನೈದು ಸಾವಿರ ಬಂಡವಾಳ ಹಾಕಿದ್ದೀವಿ.
ಹ್ಮ್
ಹದಿನೈದು ಸಾವಿರಕ್ಕೆ ಎಂಟು ಮಾಲಾಗಿದ್ದಾವೆ.
ಹ್ಮ್ ಈಗ ಆಡು ಕೂಡ ಸಾಕಾಣೆ, ಆಡು ಕೂಡ ಸೇಲ್ ಮಾಡ್ತೀರಾ?
ಹಾಂ, ಸೇಲ್ ಮಾಡ್ತೀವಿ.
ಹ್ಮ್ ಮನೆಗೂ
ನಾವು ಮನೆಗೆ ಏನಾರ ಒಂದು ಇದು ಬೇಕು ಅಂದರೆ ನಾವು ಇದು ಮಾಡ್ತೀವಿ. ಹೊರಗಡೆಯಿಂದ ತರ ಅಂತ ಇದ್ರ ಬರಲ್ಲ.
ಆದಷ್ಟು ನಾಟಿ ನಾಟಿ ಆಡೆ ಅಲ್ಲ ಸರ್ ಅದು?
ಹಾಂ ಸರ್, ನಾಟಿ ಅಡೆ.
ಹ್ಮ್ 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 ಗೊಬ್ಬರ ಕೂಡ ಆಗುತ್ತೆ ಅಂತ.
ಹಾಂ, ಗೊಬ್ಬರ ಕೂಡ ಆಗುತ್ತೆ, ಜಮೀನು ಇಂಪ್ರೂವ್ಮೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಆ ಉದ್ದೇಶಕ್ಕೆ ನಾವು ಮಾಡಿ.
ಹ್ಮ್
ಸರ್ ನೋಡಿ, ಮೀನು ಈಗ ಹಿಂಗೆ ಒಂದ ನೂರಡಿ, ಹಿಂಗೊಂದು ಎಂಬತ್ತಡಿ ಅಗಲದಲ್ಲಿ ಮಾಡಿದ್ದೀನಿ.
ಹ್ಮ್
ಆಮೇಲೆ ಒಂದು ಈಗ ಟಾರ್ಪಲ್ ಹಾಕ್ಬೋದಾಯ್ತು. ಈಗ ಅಲ್ಲಿ ಟಾರ್ಪಲ್ಲು ಹಾಕ್ಬೋದು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಈಗ ನಾನು ಟಾರ್ಪಲ್ ಹಾಕಿಲ್ಲ. ಇಲ್ಲಿ ನಾನು ಉದ್ದೇಶ ಅಂದ್ರೆ ಪರ್ಮನೆಂಟ್ ಆಗಿ ಇರ್ಲಿ ಅಂತ ಸುತ್ತ ಚಪ್ಪಡಿ ಕಲ್ಲನ್ನು ಹಾಕಿ ಆ ಸುಮಾರು ಖರ್ಚು ಬಂತು. ಕಲ್ಲನ್ನು ಹಾಕಿ ಪರ್ಮನೆಂಟ್ ಆಗಿ ಇರ್ಲಿ ಅಂತ. ಈಗ ಹತ್ತು ವರ್ಷ ಆಗಲಿ ಐವತ್ತು ವರ್ಷ ಆಗ್ಲಿ ಇದೇನ್ ಪ್ರಾಬ್ಲಮ್ ಇರಲ್ವಲ್ಲ ಆತ, ಅದಕ್ಕೋಸ್ಕರ ತಳಗಡಿಕೆ ಇದಾಕಿ ಮಣ್ಣು ಹೊಡೆದು ಮಾಡಿದ್ದೀನಿ.
ಅಂದ್ರೆ ಸರ್, ನೀವು ಕೆಳಗಡೆ ಟಾರ್ಪಲ್ ಯೂಸ್ ಮಾಡೇ ಇಲ್ಲ?
ಟಾರ್ಪಲ್ ಯೂಸ್ ಮಾಡಿಲ್ಲ, ಹಾ ಕಲ್ಲು ತಳಗಡೆ ಸಿಮೆಂಟ್ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹೊಡೆದಿದ್ವಿ ಒಂದಡಿ.
ಬರೀ ಕಲ್ಲು. ಅಂದ್ರೆ ಕಲ್ಲು ಹಾಕ್ಬಿಟ್ಟು ಅದನ್ನ ಸಿಮೆಂಟ್ ಹಾಕಿ ಮಾಡಿದ್ದೀರಾ?
ಇಲ್ಲ, ಕಲ್ಲು ಹಾಕಿಲ್ಲ, ಸಿಮೆಂಟ್ ಹಾಕಿ ಇದ್ ಮಾಡಿದ್ವಿ. ಸೈಡ್ಗೆ ಕಲ್ಲು ಚಪ್ಪಡಿ, ಹಾ ಸೈಡ್ಗೆ ಚಪ್ಪಡಿ.
ಸರಿ ಸರಿ ಕಲ್ಲು. ಸಿಮೆಂಟ್ ಡ್ಯಾಮೇಜ್ ಆಗಲ್ವಾ ಸರ್? ಸಿಮೆಂಟ್ ಹಾಕಿದ್ದೀರಲ್ಲ ಅದು?
ಸರ್ ಇಲ್ಲ, ಮಣ್ಣು ಇರುತ್ತಲ್ಲ ಅದ್ರ ಮೇಲೆ ಮಣ್ಣು ಹೊಡ್ಸಿದ್ವಲ್ಲ, ಯಾಕೆಂದ್ರೆ ನೀರು ಜಾಸ್ತಿ ಇಂಗುತ್ತೆ ಅನ್ನೋ ಒಂದು ಇದಕ್ಕೆ ಆ ಆ ತರ ಮಾಡಿದೀನಿ.
ಹ್ಮ್ ಹ್ಮ್ ಸುಮಾರು ಎಷ್ಟು ಜಾತಿ ಇದೆ ಸರ್ ನಿಮ್ಮ ಹತ್ರ ಮೀನುಗಳು?
ಸರ್ ಮೀನು ಮೂರ್ ಜಾತಿ ಅಂತ ಇದ್ ಮಾಡಿದ್ವಿ.
ಯಾವ ಜಾತಿ?
ಆ, ಕಾಟ್ಲಾ, ರೋವೋ, ಕಾಮನ್ ಕಾರ್ಪ್ ಅಂತ ಮೂರ್ ಜಾತಿ.
ಹ್ಮ್ ಹ್ಮ್ ನಿಮ್ಮ ಹತ್ರ ಹೆಚ್ಚಾಗಿ ಹೆಚ್ಚಾಗಿ ಹೋಗೋದು?
ಸರ್
ಹೆಚ್ಚಾಗಿ ಸೇಲ್ ಆಗೋದು ಸರ್?
ಸರ್ ಸೇಲ್ ಆಗ್ಬೇಕು ಅಂದ್ರೆ ಒಂದೂವರೆ ವರ್ಷ ಬೇಕು.
ಹ್ಮ್
ಈಗ ಅವರು ವರ್ಷಕ್ಕೆ ಒಂದ್ ಕೆಜಿ ಬರ್ತವೆ ಅಂತ ಹೇಳ್ತಾರೆ.
ಹ್ಮ್
ಒಂದು ನನ್ನ ಅನುಭವ ಪ್ರಕಾರ ಬರ್ತವೆ.
ಹ್ಮ್
ನಾವು ನ್ಯಾಚುರಲ್ ಆಗಿ ಸಾಕ್ತಾ ಇದೀವಲ್ಲ, ಆ ಇದ್ರಿಂದ ಸ್ವಲ್ಪ ಈಗ ನಂದೇನು ಉದ್ದೇಶ ಅಂದ್ರೆ ನ್ಯಾಚುರಲ್ ಆಗಿರ್ಲಿ, ಆಮೇಲೆ ವರ್ಷಕ್ಕೆ ಬರೋದು ಒಂದೂವರೆ ವರ್ಷಕ್ಕೆ ಬರ್ಲಿ. ನಾನು ಇದಕ್ಕೋಸ್ಕರ ಏನು ಜಾಸ್ತಿ ಬಂಡವಾಳ ಹಾಕ ಇದಿರಲ್ಲ. ಈಗ ಅದೇ ಒಂದೂವರೆ ಕೆಜಿ ಬಂದ್ರು ಅಲ್ಲಿಗೆ ಹೆಚ್ಚು ಕಮ್ಮಿ ಅಂದ್ರೆ ಒಂದ್ ನಾಲ್ಕು ಸಾವಿರ ನಾಲ್ಕು ಟನ್ ಮೀನಾಗುತ್ತೆ. ಒಂದ್ ನಾಲ್ಕು ಟನ್ ಅಂದ್ರು ಹೋಲ್ಸೇಲ್ ಅಂದ್ರು ಒಂದ್ ನಾಲ್ಕು ಲಕ್ಷ ಆ ಮೇಲೆ ಹೊರತು ಒಳಗಡೆದ್ದು ಇಲ್ಲ. ಆ ಉದ್ದೇಶಕ್ಕೆ ಒಂದು ಇದು ಮಾಡಿದ್ದೀನಿ.
ಸರ್, ಮರಿಗಳೆಲ್ಲ ಏನ್ ತಂದ್ರಿ?
ಮರಿ ಸರ್ ಇಲಾಖೆಯಿಂದ ತಂದು, ಇಲಾಖೆಯಿಂದ ತಂದು ಕೆ ಆರ್ ಪೇಟೆ.
ಇಲಾಖೆಯಿಂದ ತಂದಿದ್ದು? ಹ್ಮ್ ಹ್ಮ್
ಮೀನು ಸರ್ ಇನ್ನೂ ಸೇಲ್ ಮಾಡಿಲ್ಲ, ಇನ್ನೂ ಸೇಲ್ ಮಾಡಿಲ್ಲ.
ಇನ್ನೂ ಸೇಲ್ ಮಾಡಿಲ್ಲ? ಹ್ಮ್
ಇದೇ ಫಸ್ಟ್ನೇ ಬೆಳೆ, ಇದೇ ಫಸ್ಟ್ನೇ ಬೆಳೆ
ಇದು ಫಸ್ಟ್ನೇ ಬೆಳೆ. ಹ್ಮ್ ಸುಮಾರು ಎಷ್ಟು ತಿಂಗಳಾಯ್ತು ಸರ್ ಶುರು ಮಾಡಿ?
ಸರ್. ಒಂದು ಆರು ತಿಂಗಳಾಯ್ತು ಮರಿಬಿಟ್ಟು, ಆರು ತಿಂಗಳಾಯ್ತು.
ಆರು ತಿಂಗಳಾಯ್ತು. ಸರ್, ಫುಡ್ಡು ಯಾವ ರೀತಿ ಏನು ಕೊಡ್ತಿದ್ರೆ ತಿಳ್ಕೊಬೋದಾ ಮೀನಿಗೆ?
ಹಾಂ ಸರ್ ಫುಡ್ಡು ಈಗ ಕೋಳಿಗೆ ಏನ್ ಕೊಡ್ತೀವೋ ಅದೇ ವೇ ಕೋಳಿ ವೇಸ್ಟ್ ಮಾಡಿದ್ದು ಇದು ಬೀಳುತ್ತೆ.
ಹ್ಮ್ ಹ್ಮ್ ಸೇಮ್ ಪೂರಿ ಇವು ಇದೇ ಕೊಡ್ತಾ ಇದ್ದೀರಾ?
ಹ್ಮ್ ಪೂರಿ ಮತ್ತೆ ಜೋಳ, ರಾಗಿ ಇವನ್ ಏನ್ ಕೋಳಿಗಲ್ಲಿ ಶೆಡ್ ಒಳಗೆ ಹಾಕ್ತೀನೋ ಅದು ವೇಸ್ಟ್ ಆಗಿದ್ದು ಇಲ್ಲಿ ಬೀಳುತ್ತೆ.
ಹ್ಮ್ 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 ಮತ್ತೆ ಎಕ್ಸ್ಟ್ರಾ ಅದಕ್ಕೆ ಮತ್ತೆ ಕೊಡ್ತೀರಾ?
ಹಾ ಮತ್ತೆ ಎಕ್ಸ್ಟ್ರಾ ಕೊಡ್ತೀವಿ. ಈಗ ನಮಗೆ ಟೈಮ್ ಪಾಸು ಒಂದ್ ಇದಕ್ಕೆ ಆ ಹಾಕ್ತೀವಿ.
ಹ್ಮ್ ಹ್ಮ್ ಸರ್, ಈಗ ಕೆಲವೊಂದು ಈಗ ಮೀನಿಗೆ ಮೇವು ಬರ್ತವೆ, ಆ ಮೇವು ಅಂಗಡಿಗಳು ಸಿಗ್ತವೆ, ಅವು ಅವೇ ಅವೇನು ಹಾಕಲ್ಲ ನೀವು?
ಹಾ ಹಾ ಸರ್ ಇಲ್ಲ, ಅದೇನು ಆಗ್ತಾ ಇಲ್ಲ.
ನ್ಯಾಚುರಲ್ ಬೆಳಿಲಿ ಅಂತ,
ನಾನು ನ್ಯಾಚುರಲ್ ಆಗೇ ಬೆಳಿಬೇಕು ಅಂತ ನನ್ನ ಒಂದಿದು ಆರೋಗ್ಯ ದೃಷ್ಟಿಯಿಂದ.
ಆರೋಗ್ಯ ದೃಷ್ಟಿಯಿಂದ.
ಈಗ ಫುಡ್ ತರೋದು, ಸುಮ್ನೆ ಇದ್ ಮಾಡೋದು ಅವೆಲ್ಲ ಯಾಕೆ ಈಗ ಒಂದ್ ವರ್ಷ ತಗೊಂಡು ಒಂದೂವರೆ ವರ್ಷ ತಗೊಳ್ಳಿ ಟೈಮು ನಮ್ಗೆ. ಈಗ ಈ ನೀರ್ ಏನಾಗುತ್ತೆ ಅಂದ್ರೆ ಆ, ತೋಟಕ್ಕೆ ಹೋಗುತ್ತೆ, ನೀರು ವೇಸ್ಟ್ ಆಗಲ್ಲ. ಈಗ ನಾವು ನೀರನ್ನ ಸಂಗ್ರಹಣೆ ಮಾಡಿ ಇಟ್ಕೊಂಡಂಗೆ. ಈಗ ನಮ್ಗೆ ನೈಟ್ ಕರೆಂಟು ಇರುತ್ತೆ, ಈಗ ಹೋಯ್ತೀವಿ ನೈಟ್ ಎಲ್ಲೆಲ್ಲ ನೀರ್ ಬಿಡಕ್ ಹೋಯ್ತೀವಿ, ಈಗ ಹಾವು ಕಚ್ಚು ಏನೇನೋ ಒಂದು ಪ್ರಾಬ್ಲಮ್ ಆಯ್ತವೆ. ಈಗ ಏನಿಲ್ಲ, ನೈಟು ಹಗ್ಲು ಇಲ್ಲಿ ತುಂಬಾ ಕೆತ್ತೀವಿ, ಹಗ್ಲೊತ್ತು ನಾವು ತೋಟಕ್ಕೆ ನೀರ್ ಬಿಡ್ತೀವಿ.
ನೀರು ಎಲ್ಲಿಂದ ಬರುತ್ತೆ ತಿಳ್ಕೊಬೋದಾ ನೀವು? ನೀರು ಬರುತ್ತೆ ಎಲ್ಲಿಂದ ಬರುತ್ತೆ?
ಸರ್, ನೀರು ಬಾವಿಯಿಂದ ಬರುತ್ತೆ.
ಬಾವಿ ಇದೆ.
ನಾವು ಬಾವಿ ಇದೆ, ಬಾವಿ ನೀರು ಇಲ್ಲಿ ಬೀಳುತ್ತೆ.
ಹ್ಮ್ ಹ್ಮ್. ಬಾವಿ
ಇಲ್ಲಿಂದ ಬೇರೆ ಮೋಟ್ರ್ ಇಟ್ಟಿದ್ದೀನಿ, ಅಲ್ಲಿಂದ ತೋಟಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್. ಓ, ಇದೇ ನೀರು ಅಲ್ಲಿಗೆ ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ.
ಆ, ಇದೇ ನೀರು ಅಲ್ಲಿ ಶಿಫ್ಟ್ ಆಗುತ್ತೆ.
ಅಂದ್ರೆ ನೀರು ಚೇಂಜ್ ಆಗ್ತಿರುತ್ತೆ.
ಆ ನೀರ್ ಚೇಂಜ್ ಆಯ್ತಾ ಇರುತ್ತೆ.
ಹ್ಮ್ ಹ್ಮ್. ಸರ್, ಮೇಲೆ ಹೆಂಗ್ ಕಟ್ಟಿದ್ರೆ ಇದು ತಿಳ್ಕೊಬೋದಾ?
ಸರ್, ಇದು ಅದೇ ಕಾ ಇವೆಲ್ಲ ಹಕ್ಕಿ ಪಕ್ಷಿ ಹೊಡಿತವೆ ಅನ್ನೋ ಉದ್ದೇಶಕ್ಕೆ ಮಾಡಿದ್ದೀನಿ.
ಹ್ಮ್ ಹ್ಮ್.
ಮತ್ತೆ ಹಾವುಗಳು ಬರ್ತವೆ, ಆ, ಹಾವು ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಈ ತರ ಹಾಕಿ ಹಾ ಫುಲ್ ಕವರ್ ಮಾಡಿದ್ದೀನಿ.
ಓಕೆ, ಫುಲ್ ಕವರ್ ಮಾಡಿದ್ದೀರಾ?
ಸರ್, ನಾನು ಹೇಳೋದು ಏನು ಅಂದ್ರೆ, ಈಗ ಹೊರಗಡೆ ಎಲ್ಲೂ ಹೋಗ್ಬೇಕಾಗಿಲ್ಲ. ಒಂದು ಈಗ ಹೋಗೋದು, ಅಪ್ಪ ಅವನ್ ಬಿಟ್ಟು ಹೋಗೋದು ಇವೆಲ್ಲ ಮಾಡ್ತಾರಲ್ಲ, ಈಗ ಆ ತರ ಏನು ಹೋಗ್ಬೇಕಾಗಿಲ್ಲ. ಒಂದಿಷ್ಟು ಜಮೀನು ಅಂತ ಇದ್ಮೇಲೆ ಈ ಕೋಳಿ, ಕುರಿ, ಮೀನು ಇವೆಲ್ಲ ಮಾಡ್ಕೊಂಡು ಈ ಬೆ ಸಮಗ್ರ ಕೃಷಿ ಮಾಡ್ಕೊಂಡ್ರೆ ಎಲ್ಲಾದ್ರಲ್ಲೂ ಖರ್ಚು ಬರ್ತಾ ಇರುತ್ತೆ. ಈಗ ನನ್ನ ಉದ್ದೇಶ ಅಷ್ಟು. ಈಗ ಬಾಳೆ ಮಾಡಿದೀನಿ, ಅಡಿಕೆ ಮಾಡಿದೀವಿ, ಒಂದು ಇದ್ ಮಾಡಿದೀವಿ, ಇಲ್ಲೇ ಬೆಳ್ಕತ್ತೀವಿ ತರಕಾರಿನ. ಈಗ ನಮ್ಗೆ ಏನ್ ಬೇಕು ಅನ್ನೋದು ಒಂದು ಒಂದ್ ಹೋಗ್ಬೋದು, ಒಂದ್ ಬರ್ಬೋದು, ಇಲ್ಲೇ ಬೆಳ್ಕತ್ತೀವಿ. ಆಮೇಲೆ ಈಗ ಕೋಳಿನೂ ನಾವು ತಿನ್ಬೇಕು ಅಂದ್ರೆ ಇಲ್ಲೇ ಇದಾಗುತ್ತೆ. ಈಗ ಒಂದ್ ಮೀನು ಅಷ್ಟೇ, ಎಲ್ಲ ಇದಾಗುತ್ತೆ. ಆ ಉದ್ದೇಶಕ್ಕೆ ನಾನು ಈ ತರ ಮಾಡ್ತಾ ಇದ್ನಿ. ಎಲ್ಲಾರು ಈ ತರ ಮಾಡ್ಬೇಕು ಅನ್ನೋದು ಒಂದು ಉದ್ದೇಶ. ಯಾಕೆ ಮಾಡಿದ್ರೆ ಯಾವತ್ತೂ ಲಾಸ್ ಬರಲ್ಲ. ಲಾಸ್ ಯಾವಾಗ ಬರುತ್ತೆ ಅಂದ್ರೆ, ನಾವು ಸುಮ್ನೆ ಸೂಪರ್ ಹಾಕೋದು, ಜಾಸ್ತಿ ಯಥೇಚ್ಛವಾಗಿ ಮಾಡೋದು, ಮಾಡಿ ಏನೋ ಒಂದು ಬೆಳೆ ಒಂದೇ ಬೆಳೆ ಬೆಳೆಯೋದು, ಅದ್ರಿಂದ ಲಾಸ್ ಬರುತ್ತೆ ಅಂತ ಇದು ಮಾಡ್ತೀವಿ. ಈಗ ಏನಿಲ್ಲ, ಈಗ ಬಾಳೆಲ್ ಬರುತ್ತೆ, ಆ ಮೀನಲ್ಲಿ ಬರುತ್ತೆ, ಕೋಳಿಲ್ ಬರುತ್ತೆ, ಕಾಯಿ ಬರುತ್ತೆ. ಈಗ ನನ್ಗೇನು ಇವೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋದ್ರು ಮೀನು ಆ ಕೊಬ್ಬರಿ ಆ ಉಳಿತಾಯ ಆದ್ರೆ ಸಾಕಲ್ಲ.
ಹ್ಮ್ ಹ್ಮ್ ಹ್ಮ್. ಈ ದಿನನಿತ್ಯ ಮುಖ್ಯ ಇದೆ.
ಈಗ ಹೊರಗಡೆ ಹ್ಮ್ ಹೊರಗಡೆ ಹೋದ್ರು ಈಗ ಎಷ್ಟು ಅಂತ ಉಳಿಸ್ಬೋದು.
ಹ್ಮ್ ಹ್ಮ್.
ಅದೊಂದು ನನ್ನ ಅನಿಸಿಕೆ.
ಆದಷ್ಟು ಅಂತರ ಬೆಳೆ ಮಾಡ್ಕೊಳ್ಳೋದ್ರಿಂದ
ಅಂತರ ಬೆಳೆ ಮಾಡ್ಕೋಬೇಕು.
ಅದ್ರ ಜೊತೆ ಕೋಳಿ, ಕುರಿ ಈ ತರ.
ಈಗ ನಾವು ಮನೆಗ್ ಬೇಕಾದದ್ ನಾವ್ ಕ ನಾವೇ ತಗ ಇದ್ ಮಾಡ್ತೀವಿ, ಹೆಚ್ಚಾದದ್ ಮಾರ್ಬೋದು. ಈಗ ಬೇರೆ ಈಗ ನಾವು ಬೆಳಿದೇ ಇರೋ ಅಂತದ ನಾವು ಹೊರಗಡೆಯಿಂದ ತರ್ಬೇಕು ಅಂದ್ರೆ ಮಾರಿರ್ತೀವಿ, ತಗೊಬರ್ತೀವಿ. ಆ ತರ ಇದ ಮಾಡ್ಬೇಕು ಅಂತ.
ಪ್ರಿಯ ಯೂಟ್ಯೂಬ್ ಸ್ನೇಹಿತರೆ, ಅಂತರ ಬೆಳೆಯಲ್ಲಿ ಹಾಗೂ ಕೋಳಿ ಸಾಕಾಣಿಕೆ, ಕು- ಆಮೇಲೆ ಮೀನು ಸಾಕಾಣಿಕೆ ಹಾಗೂ ಆ ಸಮಗ್ರ ಕೃಷಿಯನ್ನು ಅಳವಡಿಸಿಕೊಂಡು ಇಂದಿನ ಯುವಕರು ಆಗಲಿ ರೈತರಾಗಲಿ ಯಾವ ರೀತಿ ಯಶಸ್ಸನ್ನು ಕಾಣಬಹುದು ಎಂದು ತಿಳಿಸಿಕೊಟ್ಟ ನಾಗರಾಜ್, ಆ, ಕಾಲೇನಹಳ್ಳಿ ಫಾರಂ ಹೌಸ್, ಕಿಕ್ಕೇರಿ ಹೋಬಳಿ ಇವರಿಗೆ ನಮ್ಮ krushi Sampathu ಯೂಟ್ಯೂಬ್ ಚಾನಲ್ನಿಂದ ಧನ್ಯವಾದಗಳು ತಿಳಿಸ್ಕೊಡ್ತೀವಿ. Thank you sir.